ಸ್ಮರಣಿಕೆ ಅಲ್ಲಿ ಅನನ್ಯ ವೈಷ್ಣವಿಗೆ ಆಲ್ರೆಡಿ ತಗೊಂಡಿದ್ದಾರೆ ಸ್ಮರಣಿಕೆ, ಅಲ್ಲಿ ಮಿಸ್ ಆಯ್ತು, ಅವ್ರಿಗೆ ಸನ್ಮಾನ ಆಯ್ತಲ್ಲ. ಆಮೇಲೆ ಹ್ಯಾಂಡ್ ಓವರ್ ಮಾಡಿ ಮಗ. ಅನನ್ಯ ಅಲ್ಲಿ ಒಂಚೂರು ಹ್ಯಾಂಡ್ ಓವರ್ ಮಾಡ. ನಿಮಗೆ ಸನ್ಮಾನ ಆಲ್ರೆಡಿ ಸಿಕ್ಕಿದೆ ಅನನ್ಯ. ಶಾಲಲ್ಲ ಶಾಲಲ್ಲ, ಸ್ಮರಣಿಕೆ ಮಾತ್ರ. ಸ್ಮರಣಿಕೆ Sanjana. Okay okay, you too have to return that already get no. ಅಭಿನಂದನೆಗಳ ಪುಟಾಣಿಗಳೇ, ನಿಮ್ಮಿಂದ ಇನ್ನೂ ಹೆಚ್ಚಿನ ಸಾಧನೆ ಹಾಗೂ ಕೀರ್ತಿ ನಮ್ಮ ಶಾಲೆಗೆ ಸಿಗುವಂತಾಗಲಿ. All the best to all. Thank you. ಅಧ್ಯಕ್ಷರಿಗೆ ಕವರ್ ಹ್ಯಾಂಡ್
ನಗದು ಹಾಗೂ ಪ್ರಮಾಣ ಪತ್ರವನ್ನು ನೀಡಿ ಮಕ್ಕಳನ್ನ ಪ್ರೋತ್ಸಾಹಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ಹಾಗೆ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಉತ್ತೇಜಿಸುವ ಸಲುವಾಗಿ ಶ್ರೀಯುತ ಶ್ಯಾಮ್ ಉಡುಪ ಇವರ ಮಗಳು ನಿವೇದಿತಾ ಉಡುಪ ಇವರು ಪ್ರಸಕ್ತ ಸಾಲಿನಲ್ಲಿ 7ನೇ ತರಗತಿಯಲ್ಲಿ ಕಲಿಕೆಯ ಜೊತೆ ಜೊತೆಗೆ ಇನ್ನಿತರ ಪಠ್ಯೇತರ ಚಟುವಟಿಕೆ ಶಾಲೆಯ ವಿದ್ಯಾರ್ಥಿಗಳ ಪ್ರತಿಭೆಯನ್ನು.
ನಿರಂತರವಾಗಿ ಪ್ರೋತ್ಸಾಹಿಸಿ ಪೋಷಿಸುತ್ತಿರುವಂತಹ ಶ್ರೀಯುತ ಶ್ಯಾಮ್ ಉಡುಪ.
ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಅಲಂಕರಿಸಿದ ತಮಗೆ ಅಭಿನಂದನೆಗಳ ಚಪ್ಪಾಳೆ ಪೋಷಕರ ಕಡೆಯಿಂದ. ಧನ್ಯವಾದ.
ಮಕ್ಕಳನ್ನ ಪ್ರೋತ್ಸಾಹಿಸಿದ ಗೌರವಾನ್ವಿತರಿಗೆ ಶ್ರೀದೇವರು ಆಯುರಾರೋಗ್ಯ ಕರುಣಿಸಲಿ, ಇವರ ಸಹಕಾರ ಸದಾ ಸ್ಮರಣೀಯ ಅನ್ನುತ್ತಾ ಮುಂದೆ
ಎಡೇರಿ ಸರ್ ಮಕ್ಕಳಿಗೆ ಹಸ್ತಾಂತರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
UKG ಪ್ರಥಮ ಅದ್ವಿತಿ. ಪ್ರಥಮ ಅದ್ವಿತಿ, ದ್ವಿತೀಯ ಸನ್ನಿಧಿ, ದ್ವಿತೀಯ ಸನ್ನಿಧಿ. First standard A section ಪ್ರಥಮ ಸುಹಾನ್ ದೇವಾಡಿಗ.
ಅವ್ರ ಥ್ರೂ ಹ್ಯಾಂಡ್ ಅವ್ರ ಕೈ ಕೊಡಿ. ಅವ್ರ ಕೈ ಕೊಡಿ.
ಸುಹಾನ್ ದೇವಾಡಿಗ.
ಸರಿ ಮಕ್ಕಳೇ, ಬನ್ನಿ, ಬನ್ನಿ, ಕೆಳಗೆ ಬನ್ನಿ.
ದ್ವಿತೀಯ.
ಮತ್ತೊಬ್ರು.
ಸುಹಾನ್ ದೇವಾಡಿಗ.
ಈಗಾಗಲೇ ತಿಳಿಸಿರ್ತಾರೆ ಶಿಕ್ಷಕರು ಯಾರು ಫಸ್ಟ್, ಯಾರು ಸೆಕೆಂಡ್ ಅಂತ.
First standard A section. ಸುಹಾನ್ ದೇವಾಡಿಗ.
ನೀವು ರೆಡಿ ಇರ್ಬೇಕಲ್ಲಿ.
ದ್ವಿತೀಯ ಅನ್ವಿತ್ ಆರ್. ದ್ವಿತೀಯ ಅನ್ವಿತ್ ಆರ್.
ಹುಲಿಗಳು ಹುಲಿಗಳು ಬರ್ತಾ ಇದ್ದಾರೆ.
ಫಸ್ಟ್ ಸ್ಟ್ಯಾಂಡರ್ಡ್ ಬಿ ಸೆಕ್ಷನ್ ಪ್ರಥಮ CS Bhuvan, ದ್ವಿತೀಯ ಆಸ್ತಿಕಾ. ಜಾನ್ವಿ, ದ್ವಿತೀಯ ಪವನ್.
Continue.
Pavan. Second standard B section ಪ್ರಥಮ ಆರಾಧ್ಯ ಎಸ್ ಶೆಟ್ಟಿ, ಆರಾಧ್ಯ ಎಸ್, ಹಾಗೆ ದ್ವಿತೀಯ ಆರಾಧ್ಯ ಐತಾಳ್. ಥರ್ಡ್ ಸ್ಟ್ಯಾಂಡರ್ಡ್ ಎ ಸೆಕ್ಷನ್ ಪ್ರಥಮ ಪ್ರಣಮ್ಯ, ದ್ವಿತೀಯ ಪ್ರಾಪ್ತಿಕಾ. ಪ್ರಾಪ್ತಿಕಾ, ಪ್ರಣಮ್ಯ ಹಾಗೆ ಪ್ರಾಪ್ತಿಕಾ. ಥರ್ಡ್ ಬಿ ಪ್ರಥಮ ಮನಸ್ವಿ, ದ್ವಿತೀಯ ನಿಧಿ. ನಿಧಿ. ಫೋರ್ತ್ ಎ ಪ್ರಥಮ ಸೃಚಿತಾ, ದ್ವಿತೀಯ ಆಯುಷ್. ಫೋರ್ತ್ ಎ ಸೃಚಿತಾ, ಸೃಚಿತಾ, ಆಯುಷ್, ಆಯುಷ್. ಫಿಫ್ತ್ ಎ KB Shravani ಪ್ರಥಮ, ಕೌಶಿಕ್ ದ್ವಿತೀಯ, ಕೌಶಿಕ್. ಫಿಫ್ತ್ ಬಿ ಆರ್ಯನ್ ಪ್ರಥಮ, ಮಾನ್ವಿ ದ್ವಿತೀಯ. ಆರ್ಯನ್ ಹಾಗೆ ಮಾನ್ವಿ.
ಮಾನ್ವಿ. ಸಿಕ್ಸ್ತ್ ಎ ಕೌಸ್ತೂರ್ಯ ಪ್ರಥಮ, ದ್ವಿತೀಯ ಶ್ರೀಶಾಂತ್. ಕೌಸ್ತೂರ್ಯ ಶ್ರೀಶಾಂತ್. ಸಿಕ್ಸ್ತ್ ಬಿ ಭೂಮಿಕಾ ಪ್ರಥಮ, ದ್ವಿತೀಯ ಸಂಜನಾ. ಭೂಮಿಕಾ, ಸಂಜನಾ. ಸಿಕ್ಸ್ತ್ ಸಿ ಸಂಭ್ರಮ ಸಾನಿಕಾ. ಸೆವೆಂತ್ ಎ ಸಾಂಚಿತಾ ಸಾನ್ವಿ. ಸಾಂಚಿತಾ ಸಾನ್ವಿ.
ಅಲ್ಲಿ ಅಲ್ಲಿ
ಸಾಂಚಿತಾ ಪ್ರಥಮ. ಸಾನ್ವಿ. ಹಾಗೆ ಸೆವೆಂತ್ ಬಿ ಧನ್ಯಶ್ರೀ ಕೆ ಪ್ರಥಮ, ಮಾನ್ಯ ಎನ್ ದ್ವಿತೀಯ.
ಮಾನ್ಯ.
ಮಾನ್ಯ ದ್ವಿತೀಯ. ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿ ತಂಡಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಬಹುಮಾನವನ್ನು ನೀಡಲಿಕ್ಕಿದ್ದೇವೆ. ಪ್ರಥಮ ಪ್ರತೀಕ್ ಜೆ ಮತ್ತು ತಂಡ, ಪ್ರತೀಕ್ ಜೆ. ಹಾಗೆ ದ್ವಿತೀಯ ಧನುಷ್ ಆರ್ಯ ಮತ್ತು ತಂಡ, ಆರ್ಯ ಮತ್ತು ತಂಡ ದ್ವಿತೀಯ.
ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಮಕ್ಕಳಿಗೆ ಸ್ಮರಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಸಾಧಕ ವಿದ್ಯಾರ್ಥಿಗಳಿಗೆ ತಮ್ಮ ಅಂದ ಅಭಿನಂದನೆ ಚಪ್ಪಾಳೆ ಬರಲಿ.
ದ್ವಿತೀಯ ಆರ್ಯ ಮತ್ತು ತಂಡ.
ಫಸ್ಟ್ ಇದ್ದವ್ರು ಬನ್ನಿ.
ತೃತೀಯ ಧನುಷ್ ಮತ್ತು ತಂಡ. ಧನುಷ್ ಮತ್ತು ತಂಡ ತೃತೀಯ. ಹಾಗೆ ಸಮಾಧಾನಕರ ಬಹುಮಾನ ಧನ್ಯಶ್ರೀ ಮತ್ತು ತಂಡ, ಹಾಗೆ ಸಂಭ್ರಮ ಮತ್ತು ತಂಡ. ಧನ್ಯಶ್ರೀ ಮತ್ತು ತಂಡ.
Wait, wait. ಮುಂದಿನ ಬಹುಮಾನವನ್ನು ಲತಾ DS madam ತಾವು ವಿತರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಸಂಭ್ರಮ ಮತ್ತು ತಂಡ.
ಅಭಿನಂದನೆಗಳು ಮಕ್ಕಳೇ.
ಅಭಿನಂದನೆಗಳು ವಿದ್ಯಾರ್ಥಿಗಳಿಗೆ. ಇನ್ನು ಮುಂದೆ ಇನ್ಸ್ಪೈರ್ ಅವಾರ್ಡ್ ಮಾನ ಕಾರ್ಯಕ್ರಮದಲ್ಲಿ ನಾವೀನ್ಯಯುತ ವೈಜ್ಞಾನಿಕ ಚಿಂತನೆಯೊಂದಿಗೆ ವಿಜ್ಞಾನ ಮಾದರಿ ತಯಾರಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವಂತಹ ನಮ್ಮ ಶಾಲೆಯ 6ನೇ ತರಗತಿಯ ಸಿಜಿ ಕೀರ್ತಿರಾಜ್ ಇವರನ್ನ ಗುರುತಿಸುವಂತಹ ಕಾರ್ಯಕ್ರಮ.
ಈ ಬಹುಮಾನವನ್ನ ವಿತರಿಸುವರೆ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ತಾವು ವಿತರಿಸಬೇಕಾಗಿ ಕೇಳಿಕೊಳ್ತೇವೆ.
ಸಿಜಿ ಕೀರ್ತಿರಾಜ್.
ಕೀರ್ತಿರಾಜ್.
ನಮ್ಮ ಶಾಲೆಯ ಎಲ್ಲ
ಭಾರತ ಸರ್ಕಾರದಿಂದ 10,000 ರೂಪಾಯಿ.
10,000 ರೂಪಾಯಿ ನಗದನ್ನ ಪಡೆದಿರ್ತಾನೆ.
ನಗದನ್ನ ಪಡೆದಿರ್ತಾನೆ ಇವನು.
ಇವನಿಗೆ ಶಾಲೆಯ ಪರವಾಗಿ, ಎಲ್ಲ ಅಧ್ಯಾಪಕರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಅಭಿನಂದನೆಗಳು. ಸ್ಮರಣಿಕೆ, ಸ್ಮರಣಿಕೆ. ಪ್ಲೀಸ್.
ಇದುವರೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಬಹುಮಾನವನ್ನ ಸ್ವೀಕರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿಕೊಳ್ತಾ, ಬಹುಮಾನವನ್ನ ವಿತರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಹಾಗೆ ಎಲ್ಲ ಕೊಡುಗೈ ದಾನಿಗಳಿಗೂ ಕೂಡ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸಿಕೊಳ್ತಾ, ಈ ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸಿಕೊಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ.